ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
Hi friends, welcome to my channel Nanna Kannada Nanna Kannada Kootkal ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ ಹಾಗೂ ಸ್ಮಾರಕ ಮತ್ತು ವಸ್ತು ಸಂಗ್ರಹಾಲಯ ಬಂದಿದ್ವಿ. ಬನ್ನಿ ಫ್ರೆಂಡ್ಸ್, ಈಗ ಸರ್ ಎಂ ವಿಶ್ವೇಶ್ವರಯ್ಯನವರ ಊರು ಮುದ್ದೇನಹಳ್ಳಿಗೆ ಬಂದಿದ್ವಿ. ಮುದ್ದೇನಹಳ್ಳಿ ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ ಊರು ಮತ್ತೆ ಅವರ ಸ್ಮಾರಕ ನೋಡ್ಕೊಂಡ್ ಬರೋಣ. ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ ಮತ್ತೆ ನಮ್ಮ ಕನ್ನಂಬಾಡಿ ಕಟ್ಟೋರು. ಪ್ರತಿ ಉದ್ಯೋಗ ಅಂದ್ರೇನು, ಜನಗಳಿಗೆ ಉದ್ಯೋಗ, ಆ ಇಂಜಿನಿಯರ್ಸ್ ಅಂದ್ರೆ ಯಾವ ತರ ವರ್ಕ್ ಮಾಡ್ಬೇಕು, ಆ ವರ್ಕಿಂಗ್ ಸ್ಟೈಲ್ ಏನು ಅಂತ ಜನಗಳಿಗೆ ತೋರ್ಸ್ಕೊಟ್ಟವರು. ಮತ್ತೆ ಸೆಪ್ಟೆಂಬರ್ 15ನೇ ತಾರೀಕು ಬಂದು ಇಂಜಿನಿಯರ್ಸ್ ಡೇ ಅಂತ ಆಚರಿಸ್ತಾರೆ. ಇಡೀ ಜಗತ್ತಲ್ಲಿ ಅವ್ರು ಹುಟ್ಟಿದ ದಿನನ ಒಂದು ವಿಶೇಷ ದಿನವಾಗಿ ಆಚರಿಸುವ ಮಹತ್ತರವಾದ ಸಾಧನೆ ಮಾಡಿದವರು ನಮ್ಮ ವಿಶ್ವೇಶ್ವರಯ್ಯನವರು. ಪ್ರತಿಯೊಂದು ಮನೆಗಳಲ್ಲಿ ಈಗ ನಾವು ಮಂಡ್ಯ, ಮೈಸೂರು ಆ ಭಾಗದಲ್ಲಿ ನೋಡಿದ್ರೆ ಪ್ರತಿ ಮನೆಯಲ್ಲೂ ಅವರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಾವು ಚಿಕ್ಕ ಹುಡುಗರಿಂದ ನೋಡೋ ಪ್ರಕಾರ ಸ್ಕೂಲ್ಗಳಲ್ಲಿ ಮತ್ತೆ ನಮ್ಮ ಸ್ಕೂಲ್ ಫಂಕ್ಷನ್ಗಳಲ್ಲಿ ಎಲ್ಲ ವಿಶೇಷವಾದ ಸ್ಕೂಲಿನ ಒಂದು ದಿನ, ಒಂದು ಯಾವ್ದೋ ಒಂದು ಕಾರ್ಯಕ್ರಮಗಳಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಫೋಟೋಗೆ ನಾವು ಪೂಜೆ ಮಾಡ್ತೀವಿ. ಮತ್ತೆ ಅವ್ರ ಬಗ್ಗೆ ನಾವು ಪಾಠಗಳು ಕೇಳಿದೀವಿ. ಹಂಗಾಗಿ ಅವ್ರ ಮನೆ ನೋಡೋಣ ಬನ್ನಿ ಫ್ರೆಂಡ್ಸ್. ನೀವು ಯಾರೇ ಬಂದ್ರು ನಿಮ್ಮ ಮನೆಯವರೆಲ್ಲ ಒಟ್ಟಾಗಿ ಬನ್ನಿ, ಮತ್ತೆ ನಿಮ್ಮ ಚಿಕ್ಕ ಮಕ್ಳುಗಳನ್ನ ಕರ್ಕೊ ಬನ್ನಿ. ಇಂಜಿನಿಯರ್ಸ್ ಅಂದ್ರೆ ಏನು, ಯಾವ ತರ ಅವ್ರ ವರ್ಕಿಂಗ್ ಸ್ಟೈಲ್ ಏನು, ನಮ್ ಕನ್ನಂಬಾಡಿ ಕಟ್ಟೋರು ಯಾರು, ನಮ್ಮ ಜನಗಳಿಗೆ ಎಷ್ಟು ಯೂಸ್ ಆಗಿದೆ, ಇವತ್ತು ಬೆಂಗಳೂರು ಜನ ನೀರ್ ಕುಡಿತಾವ್ರೆ ಅಂದ್ರೆ ಅವ್ರನ್ನ ನೆನ್ಸ್ಕೊಬೇಕು. ಇದನ್ನೆಲ್ಲ ನಿಮ್ ಮಕ್ಳಿಗೆ ಮನವರಿಕೆ ಮಾಡಿ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡೋಣ. ಇಲ್ಲೇ 100 ಮೀಟರ್ ದೂರದಲ್ಲಿ ಅವ್ರ ಮನೆ ಇದೆ ಮತ್ತೆ ಅವ್ರ ಸ್ಮಾರಕ ಇದೆ. ಆ ಸ್ಮಾರಕ ನೋಡೋಣ, ಅವ್ರ ಮನೆ ನೋಡ್ಕೊ ಬರೋಣ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಚಿಕ್ಕಬಳ್ಳಾಪುರದಿಂದ ನೀವು ಮುದ್ದೇನಹಳ್ಳಿ ಬರ್ಬೇಕು. ಬೆಂಗಳೂರಿಂದ ಚಿಕ್ಕಬಳ್ಳಾಪುರ ಬಂದು ಚಿಕ್ಕಬಳ್ಳಾಪುರದಿಂದ ಮುದ್ದೇನಹಳ್ಳಿ ಬರ್ಬೇಕು. ನೋಡಿ ಫ್ರೆಂಡ್ಸ್, ನಾವ್ ಹೀಗೆ ಬಂದ್ರೆ ಇಲ್ಲಿ ನೀವು ಒಂದು ಬೃಹದಾದ ಹಳ್ಳಿ ಮರ ಸಿಗುತ್ತೆ. ನೀವು ಹೀಗೆ ಬರ್ತಾ ಅಲ್ಲಿ ಬೋರ್ಡ್ ಇದೆ ಎಂಟ್ರೆನ್ಸ್ ಅಲ್ಲಿ, ಒಂದು ಸ್ಕೂಲ್ ಲೆಫ್ಟ್ ಸ್ಕೂಲ್ ಇದೆ. ಆ ಸ್ಕೂಲ್ ಹತ್ರ ರೈಟ್ ತಗೊಂಡ್ರೆ ಇಲ್ಲಿ ನೀವು ಮುದ್ದೇನಹಳ್ಳಿಗೆ ಬರ್ಬೋದು. ನಿಮ್ಗೆ ಇಲ್ಲಿ ವಿಶೇಷ ಒಂದಿದೆ, ಬೀದಿ ದೀಪದಲ್ಲಿ ವಿಶ್ವೇಶ್ವರಯ್ಯನವರು ಓದ್ತಾ ಇರೋದು ನಾವು ಬುಕ್ಕಲ್ಲಿ ಓದಿದೀವಿ. ಆದ್ರೆ ಬೀದಿ ದೀಪ ಅಂದ್ರೆ ಆ ಟೈಮಲ್ಲಿ ಕರೆಂಟ್ ಇರ್ಲಿಲ್ಲ. ಆ ದಿನಗಳಲ್ಲಿ ಎಲ್ಲಾ ಕಡೆ ಒಂದು ಕಂಬಗಳನ್ನ ನಿಲ್ಸಿದ್ರು. ಅದಕ್ಕೆ ಬತ್ತಿ ಮತ್ತೆ ಎಣ್ಣೆ ಹಾಕಿ ಆ ಹಚ್ಬೇಕಂತಾನೆ ಕೆಲವು ಕೆಲ್ಸಗಳನ್ನ ಇಟ್ಟಿರ್ತಿದ್ರು ಊರುಗಳಲ್ಲಿ, ಹಳ್ಳಿಗಳಲ್ಲಿ. ಅವರು ಇಲ್ಲಿ ಬಂದು ದೀಪ ಹಚ್ಚಿ ಹೋಗ್ತಿದ್ರು. ಆ ದೀಪದ ಬೆಳಕಲ್ಲಿ ನಮ್ಮ ವಿಶ್ವೇಶ್ವರಯ್ಯನವರು ಓದ್ತಾ ಇದ್ರು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಪುಟ್ಟ ಮನೆಯಲ್ಲಿ ಬೆಳೆದು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಲ್ಲಿ ಅವರು ಕಾಲೇಜು ಸ್ಕೂಲ್ ದಿನಗಳನ್ನ ಕಳೆದು ಅಲ್ಲಿ ವಾರಾನ್ನ ಮತ್ತು ಪರಾನ್ನಗಳನ್ನು ಮಾಡಿಕೊಂಡು ಟ್ಯೂಷನ್ ಮಾಡ್ತಾ ಮಕ್ಕಳಿಗೆ ಅಲ್ಲಿ ಅವ್ರನ್ನ ಓದನ್ನು ಮುಂದುವರಿಸ್ತಾರೆ. ಮತ್ತೆ ನೀವು ಹೀಗೆ ಈಗ ಬುಕ್ಸ್ ಎಲ್ಲ ಓದಿರ್ತೀರಿ, ಮತ್ತೆ ಅವ್ರು ಮೈಸೂರಿಗೆ ಶಿಫ್ಟ್ ಆಗ್ತಾರೆ. ನೋಡಿ, ಇದು ಅವರು ಕಟ್ಟಿದ, ಅವರು ತೀರ್ಕೊಳ್ಳೋಕೆ 20 ವರ್ಷ ಮುಂಚೆ ಕಟ್ಟಿದ ಒಂದು ಬಂಗಲೆ. ನೋಡಿ, ವಿಶ್ವೇಶ್ವರಯ್ಯನವರ ಮನೆಯ ಹತ್ತಿರ ಹೋಮ್ ಆಫೀಸ್, ಇದು ಅವರ ಆಫೀಸ್ ಕಚೇರಿ. ಯಾರಾದ್ರೂ ಬಂದವ್ರನ್ನ ಮಾತಾಡಿಸ್ಲಿಕ್ಕೆ ಮತ್ತೆ ವ್ಯವಹಾರಗಳಿಗೆ ಇಟ್ಕೊಂಡಿದ್ದ ಒಂದು ಪುಟ್ಟ ಆಫೀಸು. ಬನ್ನಿ ಫ್ರೆಂಡ್ಸ್, ವಸ್ತು ಸಂಗ್ರಹಾಲಯಕ್ಕೆ ಹೋಗೋಣ. ಅಲ್ಲಿ ಕ್ಯಾಮ್ರಾ ಅಲೋ ಇದೆ ಇಲ್ಲ ಗೊತ್ತಿಲ್ಲ, ಬಟ್ ಅಲೋ ಇದ್ರೆ ಪರ್ಮಿಷನ್ ತಗೊಂಡು ನಿಮಗೆ ತೋರಿಸ್ತೇನೆ. ಟೈಮ್ ಒಂದು 11ರಿಂದ 4:30.
ನಮಸ್ತೆ ಸ್ನೇಹಿತರೆ, ನಮ್ಮ ಹೆಸರು ಶಶಿಕುಮಾರ್ ಅಂತ. ಇಲ್ಲಿ ಮುದ್ದೇಹಳ್ಳಿ ಸರ್ ಎಂ ವಿಶ್ವೇಶ್ವರಯ್ಯವರ ಮ್ಯೂಸಿಯಮಲ್ಲಿ ವರ್ಕ್ ಮಾಡ್ತೀವಿ. ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯವರು ಹುಟ್ಟಿ ಬೆಳೆದಂಥ ಜಾಗ. ಅಂದರೆ ಇದೇ ಜಾಗದಲ್ಲಿ ಸಣ್ಣ ಹುಲ್ಲಿನ ಒಂದು ಗುಡಿಸು ಮನೆಯಲ್ಲಿ ಅವರು ಹುಟ್ಟಿ ಬೆಳೆದು, ತುಂಬ ಒಂದು ಸ್ಮಾಲ್ ಹಟ್ಟಲ್ಲಿ ಅವರು ತುಂಬ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೀತಾರೆ. ಇವರು 24 ವರ್ಷಕ್ಕೆ ಒಂದು ಅಸಿಸ್ಟೆಂಟ್ ಇಂಜಿನಿಯರ್ ಆದಮೇಲೆ ಅವರ ಒಂದು ಹುಲ್ಲಿನ ಗುಡಿಸು ಮನೆ ಏನಿತ್ತು ಅದನ್ನ ಡೆಮಾಲಿಷ್ ಮಾಡಿಸಿ ಹೆಂಚಿನ ಮನೆಯನ್ನು ಕಟ್ಟಿಸಿದ್ದಾರೆ 1887ರಲ್ಲಿ. ಹಾಗೆ ಅವರು ಮೈಸೂರು ದಿವಾನರಾಗಿ ರಿಟೈರ್ ಆದಮೇಲೆ ಈ ಮನೆಯನ್ನು ಕಟ್ಟಿಸ್ತಾರೆ 1939ರಲ್ಲಿ.
ಅವ್ರು ತೀರ್ಕೊಳ್ಳೋಕೆ 20 ವರ್ಷ ಮುಂಚೆ.
ಹೌದು ಹೌದು, ಈ ಮನೆ ಕಟ್ಟಿಸಿ ಇದರಲ್ಲಿ ವಾಸ ಮಾಡ್ತಾಯಿದ್ರು. ಎರಡು ಕಡೆ ಅವರು ಸ್ಟೇ ಮಾಡ್ತಾಯಿದ್ರು. ಇಲ್ಲಿ ಮತ್ತೆ ಬೆಂಗಳೂರಲ್ಲಿ ಒಂದು ಮನೆ ಇತ್ತು. ಎಲ್ಲ ಕೇಳಿರ್ಬೋದು, ಅವರು ಒಂದು ಬೀದಿ ದೀಪದ ಕೆಳಗೆ ಕೂತ್ಕೊಂಡು ಓದ್ತಿದ್ರು ಅಂತ. ಅಲ್ಲಿ ಏನು ಎಲೆಕ್ಟ್ರಿಕಲ್ ಪೋಲ್ ಕಾಣುತ್ತೆ ಈಗ, ಆ ಜಾಗದಲ್ಲಿ ಒಂದು ಮುಂಚೆ ಕಂಬ ಇತ್ತು. ಕಂಬ ಅಂದ್ರೆ ಆಗ ಬೀದಿ ದೀಪ ಅಂತಂದ್ರೆ ಒಂದು ಕರೆಂಟಿನ ಒಂದು ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲ್ಯಾಂಪ್ ಇರಲಿಲ್ಲ. ಒಂದು ಕಂಬಕ್ಕೆ ಎಣ್ಣೆ ದೀಪನ ನೇತಾಕ್ತಾ ಇದ್ರು. ಆ ಎಣ್ಣೆ ದೀಪ ಸಂಜೆ 6:30 7 ಗಂಟೆಗೆ ನೇತಾಕಿ ಹೋದ್ಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಮನೆ ಇಲ್ಲೇ ಇದ್ದಿದ್ರಿಂದ ಇಲ್ಲಿಂದ ಅಲ್ಲಿ ಹೋಗಿ ಕೂತ್ಕೊಂಡು ಓದ್ತಾ ಇದ್ರು ಒಂದು ಬೀದಿ ದೀಪದ ಕೆಳಗಡೆ. ಈ ಕಡೆ ಎಲ್ಲ ಎಲೆಕ್ಟ್ರಿಸಿಟಿ ಸಪ್ಲೈ ಬಂದ್ಮೇಲೆ ಅಲ್ಲೇನು ಹುಲ್ಲಿನ ಹಳೆ ಒಂದು ಎಲೆಕ್ಟ್ರಿಕಲ್ ಪೋಲ್ ಏನಿತ್ತು ಅಂದ್ರೆ ಇವರ ಓತಿ ಅಂತ ಬೀದಿ ದೀಪ ಏನಿತ್ತು ಅದೇ ತೆಗೆದು ಹೊಸ ಕಂಬ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಅವ್ರ ನೆನಪಿಗೋಸ್ಕರ ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯವರ ಮನೆ ಮುಂದಗಡೆ ಅಂದ್ರೆ ಅವರ ವಸ್ತು ಸಂಗ್ರಹಾಲಯದ ಮುಂದಗಡೆ ಅಲ್ಲಿಂದ ಹಳೆ ಕಂಬನ ಈ ಮರದ ಪಕ್ಕದಲ್ಲಿ ಹಾಕಿದ್ರು. ಈ ಮರ ಇದು ಆಕ್ಚುಲಿ ಬೋಗನ್ ವಿಲ್ಲ ಗಿಡ, ಇದು ಬಳ್ಳಿ ತರ ಬೆಳೆಯುತ್ತೆ ಇದು. ನಾವೆಲ್ಲ ಅದು ಛತ್ರಿ ತರ ಕಟ್ ಮಾಡ್ತಾ ಇರ್ತೀವಿ, ಹಾಗಾಗಿ ಈ ತರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಮರ ಜಾಸ್ತಿ ಬಳ್ಳಿ ಜಾಸ್ತಿ ಬೆಳೆದಾಗ ಕಂಬ ನೀಟಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ಒಂದು ಮರ ಎಲ್ಲ ಕಟ್ ಮಾಡಿ ಆ ಒಂದು ಕಂಬನ ತೆಗ್ದಿದ್ದೀವಿ. ಇನ್ನೊಂದು ವಾರದಲ್ಲಿ ಮತ್ತೆ ಅವರ ಮನೆ ಮುಂದೆನೆ ಚೇರ್ ಇದೆಯಲ್ಲ ಆ ಜಾಗದಲ್ಲಿ ಇನ್ಸ್ಟಾಲೇಷನ್ ಮಾಡ್ತೀವಿ.
ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thanks for watching, thank you. ಹೀಗೆ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಇನ್ಫಾರ್ಮೇಷನ್ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. Thanks for watching, thank you.